Winner never quits, quitter never wins ಅನ್ನೋ ಒಂದು ಟ್ಯಾಗ್ಲೈನ್ನೊಂದಿಗೆ ಈ ಒಂದು ಥಾಲಿ ರೆಸಿಪಿನ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನನ್ನ ಮಕ್ಕಳ ಎಕ್ಸಾಮ್ ಮುಗೀತು. ಆ ಎಕ್ಸಾಮ್ ಮುಗೋದಕ್ಕೊಂದು ಟ್ರೀಟ್ ಅನ್ನೋ ರೀತಿಯಲ್ಲಿ ಈ ಥಾಲಿ ರೆಸಿಪಿನ ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡಿದ್ದೀನಿ. ಬನ್ನಿ, ಈ ಥಾಲಿ ರೆಸಿಪಿ ಜೊತೆಗೆ ಮಕ್ಕಳನ್ನು ಎಕ್ಸಾಮ್ಗೆ ಸುಲಭವಾಗಿ ಹೇಗೆ ಓದಿಸ್ಬೋದು ಅನ್ನೋದನ್ನು as a parent and as a ಟೀಚರಾಗಿ ಕೆಲವೊಂದು ಟಿಪ್ಸ್ಗಳನ್ನು ಇಲ್ಲಿ ಶೇರ್ ಮಾಡ್ತಾ ಈ ಥಾಲಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನಿಲ್ಲಿ ಕ್ಯಾರೆಟ್ ಹಲ್ವ ಮಾಡ್ಕೊಳೋಕ್ಕೆ ಕ್ಯಾರೆಟನ್ನು ನೀರಲ್ಲಿ ತೊಳ್ಕೊಂಬಿಟ್ಟು ಅದು ಸಿಪ್ಪೆನೆಲ್ಲ ಪೀಲ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಮಿಕ್ಸಿಲಿ ಹಾಕ್ಕೊಂಬಿಟ್ಟು ಅದನ್ನ ರುಬ್ಬಿಟ್ಟು ಇಟ್ಕೊತಿದ್ದೀನಿ. ಸೊ ಟಿಪ್ ನಂಬರ್ 1, ನಮ್ಮ ಮಕ್ಕಳಿಗೆ ಹೇಗೆ ಎಕ್ಸಾಮ್ ಪ್ರಿಪೇರ್ ಮಾಡೋದು ಅನ್ನೋದು. ಫಸ್ಟ್ನೇದಾಗಿ ನೀವು ನೋಡ್ಕೊಳ್ಳಿ ಯಾವುದೇ ಸಿಲೆಬಸ್ಸನ್ನು ಮಕ್ಕಳಿಗೆ ಕೊಟ್ಟಿದ್ದಾರೆ ಅಂತ. ಆ ಒಂದು ಲೆಸನ್ಸು ಅಥವಾ ಪೋಯಮ್ಮು ಬಿಫೋರ್ the ಎಕ್ಸಾಮ್ಸೇ ಅವರು ರೀಡ್ ಮಾಡಿದಾರಾ, ಅಥವಾ ಫಾರ್ ಎಕ್ಸಾಂಪಲ್ UTL UTL ಆ ಲೆಸನ್ ಓದಿದಾರಾ ಅಥವಾ ಕ್ಲಾಸ್ ಟೆಸ್ಟಲ್ಲಿ ಆ ಲೆಸನ್ ಓದಿದಾರಾ ಅನ್ನೋದನ್ನು ಟಿಕ್ ಮಾಡ್ಕೊಳ್ಳಿ. ಸೊ ಯಾವ ಲೆಸನ್ ಓದಿದಾರ ಅದನ್ನು ಬಿಟ್ಬಿಟ್ಟು ಉಳಿದಿದ್ದ ಲೆಸನ್ಸ್ಗಳನ್ನು ಅವರು ಫಸ್ಟ್ ಟೈಮ್ ರೀಡ್ ಮಾಡೋ ಥರ ಆಗಬಾರ್ದು. ಸೊ ಅದನ್ನು ಒಂದು ವೀಕ್ ಬಿಫೋರ್ ಅಥವಾ ಒಂದು 3-4 ಡೇಸ್ ಬಿಫೋರೇ ಅವ್ರಿಗೆ ಒಂದು ಸ್ವಲ್ಪ ಆ ಲೆಸನ್ಸು ಕ್ವಶನ್ ಆನ್ಸರ್ಸ್ಗಳನ್ನೆಲ್ಲ ಆ ಮಕ್ಕಳಿಗೆ ಒಂದು ಸ್ವಲ್ಪ ರೀಡ್ ಮಾಡಿ. ಮಕ್ಕಳ ಹತ್ರ ಟೈಮ್ ಇರೋದಿಲ್ಲ, ಒಂದು 10 ಮಿನಿಟ್ಸ್ ನಾವೇ ಕೂತ್ಕೊಂಡ್ಬಿಟ್ಟು ಯಾವುದಾದ್ರು ಕ್ವಶನ್ಸ್ ಬರ್ಬೋದು ಅನ್ನೋದನ್ನು ಅವರಿಗೆ ಒಂದು ಸ್ವಲ್ಪ ಬ್ರೀಫಾಗಿ ಒಂದು ಸ್ವಲ್ಪ ರಿವೈಸ್ ಮಾಡಿಸಿ. ಯಾಕಂದರೆ ಆ ಒಂದು ಚಾಪ್ಟರ್ನನ್ನು ಅವರು ಬಿಫೋರ್ ರೀಡಿಂಗ್ ಮಾಡದೇ ಇದ್ದರೆ, ಅದು ನ್ಯೂ ಚಾಪ್ಟರ್ ಆಗಿದ್ದರೆ ಅವರಿಗೆ ಎಕ್ಸಾಮ್ ಟೆನ್ಷನಿಂದ ಆಮೇಲೆ ಆ ಒಂದು ಹೊಸ ಹೊಸ ವರ್ಡ್ಗಳು ಅವ್ರ ಮೈಂಡಿಗೆ ಹೋಗದೇ ಇರೋದ್ರಿಂದ ಅವರು ತುಂಬ ಕ್ರ್ಯಾಂಕಿ ಆಗ್ಬೋದು ಮತ್ತು ಆ ಒಂದು ಲೆಸನ್ನ ಓದೋಕ್ಕೆ ಇಂಟ್ರೆಸ್ಟೇ ಕೊಡದೆ ಹೋಗ್ಬೋದು. ಸೊ ಅದು ನಮ್ಮ ಫೇಲ್ಯೂರ್ ಥರ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಬಿಫೋರ್ ರೀಡಿಂಗ್ is good ಅಂತ ಹೇಳೋದು ನಾನು. ತುಪ್ಪ ಹಾಕ್ಕೊಂಬಿಟ್ಟು ಅದರಲ್ಲಿ ಗೋಡಂಬಿ, ದ್ರಾಕ್ಷಿ, ಬಾದಾಮಿಯನ್ನು ಹಾಕ್ಕೊಂಬಿಟ್ಟು ಇಲ್ಲಿ ಹುರ್ಕೊಂಡಿದ್ದೀನಿ. ಇದಾದ ನಂತರ ನಾನು ಈಗ ರುಬ್ಬಿಟ್ಕೊಂಡಿರೋಂತಹ ಕ್ಯಾರೆಟನ್ನು, ಕೆಲವು ಕ್ಯಾರೆಟ್ ತುರಿದ್ಬಿಟ್ಟು ಹಾಕ್ಕೊತಾರೆ, ಆದರೆ ನಾನಿಲ್ಲಿ ತುರಿದ್ಬಿಟ್ಟು ಹಾಕ್ಕೊಂಡಿಲ್ಲ. ಸೊ ತುರಿದ್ಬಿಟ್ಟು ಹಾಕ್ಕೊಳಕ್ಕೆ ಟೈಮ್ ತೊಗೊಳತ್ತೆ, ಅದಕ್ಕೋಸ್ಕರ ನಾನಿಲ್ಲಿ ಮಿಕ್ಸಿ ಜಾರ್ನಲ್ಲಿ ಹಾಕಿದ್ರೆ ಫಟಾಫಟ್ಟಾಗಿ ರೆಡಿ ಆಗುತ್ತೆ. ಸೊ ಇದನ್ನು ತುಪ್ಪದಲ್ಲಿ ಹಾಕಿ ನಾನು ನೀಟಾಗಿ ಹುರ್ಕೊತಾ ಇದ್ದೀನಿ. 1-2-3 ನಿಮಿಷ ಹುರ್ಕೊಳ್ಳಿ, ಅದು ಕಲರ್ ಚೇಂಜ್ ಆಗೋದು ಗೊತ್ತಾಗ್ಬಿಡತ್ತೆ ನಮಗೆ. ಸೊ ಮಕ್ಕಳಿಗಂತೂ ಕ್ಯಾರೆಟ್ ಹಲ್ವಾ ಅಂದರೆ ತುಂಬಾ ಇಷ್ಟ. ಸೊ ಅವ್ರಿಗೊಂದು ರೀತಿಯ ಟ್ರೀಟ್ ಅನ್ನೋ ರೀತಿಯಲ್ಲಿ ಈ ಒಂದು ಕ್ಯಾರೆಟ್ ಹಲ್ವಾ ಮಾಡಿದ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ, ಇವಾಗ ಕಲರ್ ಚೇಂಜ್ ಆಗ್ತಾ ಬಂತು. ಇದೇ ಟೈಮಲ್ಲಿ ನಾನು 1 ಕಪ್ಪಷ್ಟು ಹಾಲನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಸುಮಾರು 7ರಿಂದ 8 ಕ್ಯಾರೆಟ್ಗಳನ್ನು ತೊಗೊಂಡಿದ್ದೀನಿ. ಇದಕ್ಕೆ 1 ಕಪ್ಪಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಸ್ವಲ್ಪ ನಿಮಗೆ ಲಿಕ್ವಿಡ್ ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಹಾಲನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಂಬಿಟ್ಟು ಮಾಡ್ಕೊಳ್ಳಿ. ಇಲ್ಲಿ ನಾನು ಗ್ಯಾಸ್ ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಸಾಕು. ಇವಾಗ ಕ್ಯಾರೆಟ್ ಬೆಂದುಂಟು ಹಾಲಿನ ಜೊತೆಗೆ. ಸೊ ಇವಾಗ ನಾನು ಸಕ್ಕರೆಯನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸಕ್ಕರೆ ಆ್ಯಡ್ ಮಾಡ್ಕೊಂಡು 1-2 ನಿಮಿಷ ಕೈ ಆಡಿಸ್ಕೊಳ್ಳಿ, ಯಾಕಂದರೆ ಕ್ಯಾರೆಟ್ ಬೆಂದಿರೋದು ಅದ್ರ ಕಲರ್ ಚೇಂಜ್ ಆಗಿರೋದ್ರಿಂದನೇ ನಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ ಸಕ್ಕರೆ ಹಾಕಿ ಅದಕ್ಕೆ 1-2-3 ನಿಮಿಷ ಬೇಯಿಸ್ಕೊಳ್ಳಿ ಚೆನ್ನಾಗಿ. ಸಕ್ಕರೆ ಅದಕ್ಕೆ ಆ ಒಂದು ಕ್ಯಾರೆಟಿಗೆ ಚೆನ್ನಾಗಿ ಹೊಂದ್ಕೊಬೇಕಲ್ಲ. ಇದಾದ ನಂತರ ನಾನು ತುಪ್ಪದಲ್ಲಿ ಹುರಿದಿಟ್ಟಿರೋಂಥ ಗೋಡಂಬಿ ದ್ರಾಕ್ಷಿಯನ್ನು ಹಾಕ್ಕೊತಾ ಇದ್ದೀನಿ. ಅಲ್ಲಿ ಪ್ಲೇಟಲ್ಲಿ ಒಂದು ಸ್ವಲ್ಪ ತುಪ್ಪ ಇತ್ತು, ಅದನ್ನು ಕೂಡ ಅದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಬಾಯ್ಲ್ ಕೊಟ್ಬಿಟ್ಟು ಒಂದೆರಡು ನಿಮಿಷ ಈ ತುಪ್ಪದ ಒಗ್ಗರಣೆ ಎಲ್ಲ ಅದಕ್ಕೆ ನೀಟಾಗಿ ಹೊಂದ್ಕೊಳೋ ರೀತಿ ಬೇಯಲಿ ಅಂದ್ಬಿಟ್ಟು ಒಂದು ನಿಮಿಷ ಮುಚ್ಚಿಡ್ತಾ ಇದ್ದೀನಿ. ಇದಾದಂಥ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಆ್ಯಡ್ ಮಾಡ್ತೀನಿ. ಸ್ವೀಟಿನ ಬ್ಯಾಲೆನ್ಸಿಗೋಸ್ಕರ ಉಪ್ಪನ್ನು ಆ್ಯಡ್ ಮಾಡೋದ್ರಿಂದ ಅದರದ್ದು ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ. ಈಗ ನೋಡಿ ಎಷ್ಟು ರುಚಿಯಾದಂತಹ ಈ ಒಂದು ಕ್ಯಾರೆಟ್ ಹಲ್ವಾ ರೆಡಿ ಆಯಿತು ಅಂತ. ಬನ್ನಿ ಈಗ ನೆಕ್ಸ್ಟ್ ನೋಡೋಣ. ನಾನು ಈಗ ನೆಕ್ಸ್ಟ್ ಅನ್ನಕ್ಕೆ ಇಟ್ಕೊಂಡ್ಬಿಡ್ತಿದ್ದೀನಿ. ಅನ್ನಕ್ಕೆ ಕಾಂಬಿನೇಷನ್ ಆಗಿ ಇವಾಗ ಅವರೆಕಾಳು ಸೀಸನ್ ಇರೋದ್ರಿಂದ ಅವರೆಕಾಳು ಸಾಂಬಾರನ್ನ ಕುಕ್ಕರ್ ವಿಸಲ್ ಹೊಡೆಸ್ಬಿಟ್ಟು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊತಾ ಇದ್ದೀನಿ. ಮೊದಲೇದಾಗಿ ಬಾಣಲಿಗೆ ಒಲೆ ಮೇಲೆ ಇಟ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊತಿದ್ದೀನಿ. ಇವಾಗ ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಕಾಳು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಟೊಮೊಟೊ ಮತ್ತು ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಬಿಟ್ಟು ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳಿ. ಅದಲ್ಲದೆ ಇದಕ್ಕೆ ಹಸಿಮೆಣಸಿಕಾಯಿ, ಚಕ್ಕೆ, ಲವಂಗನ ಮಿಡ್ಲಲ್ಲಿ ಹಾಕ್ಕೊಂಬಿಟ್ಟು ಹುರ್ಕೊತಿದ್ದೀನಿ. ಮತ್ತು ಪುಡಿಗಳು, ಅರಿಶಿನ ಪುಡಿ, ಖಾರದ ಪುಡಿ, ಗರಂ ಮಸಾಲ ಪುಡಿ ಮತ್ತು ಸಾಂಬಾರು ಪುಡಿ. ಸಾಂಬಾರು ಪುಡಿ ಸೇರಿಸಿದ್ರೆ ಇದು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ಟಿಪ್ ನಂಬರ್ 2 ಅನ್ನು ನೋಡ್ಕೊಂಬರೋಣ. Read both text book and note book. ಇವಾಗ ಬರೀ ಎಕ್ಸಾಮ್ಸಿಗೋಸ್ಕರ ನೋಟ್ಸಲ್ಲಿರುವಂಥ ಕ್ವಶನ್ ಆನ್ಸರ್ಸ್ಗಳನ್ನೇ ಕೇಳ್ತಾರೆ ಅಂತ ಬರೀ ನೋಟ್ಸ್ ಓದ್ಸೋಕ್ಕೆ ರೆಡಿ ಆಗಬೇಡಿ. ಅದ್ರ ಜೊತೆಗೆ ನಾವು ಟೆಕ್ಸ್ಟ್ ಬುಕ್ ಆ ಸಬ್ಜೆಕ್ಟಿಗೆ ಸಂಬಂಧಿಸಿ, for example English, social science, ಯಾವ ಸಬ್ಜೆಕ್ಟಿಗೆ ಸಂಬಂಧಿಸಿದಂಥ ಟೆಕ್ಸ್ಟ್ ಬುಕ್ಕನ್ನು ಇಟ್ಕೊಂಡು ಓದಿಸ್ಬೇಕು. ಯಾಕಂತಂದರೆ ನೋಟ್ಸಲ್ಲಿ ಬಂದಿರೋ ಸೆಂಟೆನ್ಸ್ಗಳು ಟೆಕ್ಸ್ಟ್ ಬುಕ್ಕಲ್ಲಿ ಎಲ್ಲಿ ಬಂದುಂಟು, ಮತ್ತು ಟೆಕ್ಸ್ಟ್ ಬುಕ್ ರೀಡಿಂಗನ್ನು ಮಕ್ಕಳಿಗೆ ಕಲಿಸ್ಲಿಲ್ಲ ಅವ್ರು ಯಾವತ್ತೂ ಕಲಿಯೋಕ್ಕೆ ಸಾಧ್ಯ ಇಲ್ಲ. ಸೊ ಫಸ್ಟು ಫಿಫ್ತ್ ಸ್ಟ್ಯಾಂಡರ್ಡ್ ತನಕ ನಾವು ಟೆಕ್ಸ್ಟ್ ಬುಕ್ಕನ್ನು ಕೂಡ ರೂಢಿ ಮಾಡಿದ್ರೆ ಮಕ್ಕಳು ಫ್ಯೂಚರಲ್ಲೂ ಕೂಡ ಯಾವಾಗಲೂ ನೋಟ್ಸ್ ಓದ್ಬೇಕಾದ್ರೆ ಟೆಕ್ಸ್ಟ್ ಬುಕ್ಕನ್ನು ಕೂಡ ರೆಫರ್ ಮಾಡ್ಕೊಂಬಿಟ್ಟು ಓದ್ತಾರೆ. ಇದರಿಂದ ಅವರಿಗೂ ಟೆಕ್ಸ್ಟ್ ಬುಕ್ ರೀಡಿಂಗ್ ಮತ್ತು ನೋಟ್ಸ್ ರೀಡಿಂಗ್ ಕೂಡ ಒಟ್ಟಿಗೆ ಆದಂಗೆ ಆಗುತ್ತೆ. ಸೊ ಟಿಪ್ ನಂಬರ್ 3, ಟೈಮರನ್ನು ಸೆಟ್ ಮಾಡ್ಕೊಳ್ಳಿ. ಸೊ ಮಕ್ಕಳಿಗೆ ಟೈಮರ್ ಸೆಟ್ ಮಾಡ್ತೀನಿ ಅಂದರೆ ಅವ್ರ ಮೇಲೆ ಪ್ರೆಷರ್ ಹಾಕ್ತಿದ್ದೀನಿ ಅಂತ ಯಾವುದೇ ರೀತಿ ಅರ್ಥ ಅಲ್ಲ. ಸೊ ಒಂದು ಲೆಸನ್ ಮುಗಿಸಲಿಕ್ಕೆ ಒಂದು 30 ಮಿನಿಟ್ಸು ಅಥವಾ 45 ಮಿನಿಟ್ಸು ಅಂತ ಟೈಮ್ ಕೊಡಿ. ಅವರು ಮಕ್ಕಳು ಯಾವುದೇ ಕಾರಣಕ್ಕೂ ಆ ಟೈಮಲ್ಲಿ ಮುಗಿಸಲ್ಲ, ಆದರೆ ನೆಕ್ಸ್ಟ್ ಟೈಮಿಂದ ಅವ್ರು ಟ್ರೈ ಮಾಡಿದಾಗ ಆ ಟೈಮಲ್ಲಿ ಆ ಒಂದು ಲೆಸನ್ನ ಓದಿ ಮುಗಿಸ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡಿರ್ತಾರೆ. ಸೊ ಅವ್ರ ರೀಡಿಂಗ್ ಸ್ಕಿಲ್ಲು ಏನು ಅಂತಂದರೆ ಈಸಿ ಆಗುತ್ತೆ ಮತ್ತು ಫಾಸ್ಟರ್ ಆಗುತ್ತೆ ಅನ್ನೋದೇ ನನ್ನ ಉದ್ದೇಶ. ಅಡುಗೆ ಕಡೆ ವಾಪಸ್ ಬರೋಣ. ಇವಾಗ ನಾನು ಮಿಕ್ಸಿ ಜಾರ್ದಲ್ಲಿ ಕಾಯಿ ತುರಿಯನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಹುರ್ಕೊಂಡಿರುವಂತಹ ಮಸಾಲೆಗಳನ್ನೆಲ್ಲ ನಾನು ಅದು ತಣದಾದ ಮೇಲೇ ಇದಕ್ಕೆ ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೀರನ್ನು ಹಾಕ್ಕೊಂಬಿಟ್ಟು ಇದನ್ನು ನುಣ್ಣಗೆ ರುಬ್ಕೊಂಬರ್ರಿ. ಇತ್ಲ ಸೈಡು ನಾನು ಒಲೆ ಮೇಲೆ ಕುಕ್ಕರ್ನ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ಇದಕ್ಕೊಂದು ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪೆಲ್ಲ ಹಾಕ್ಕೊಂಬಿಟ್ಟು ಚೆನ್ನಾಗಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ನಾನು ಈ ಅವರೆಕಾಳು ಸಾಂಬಾರನ್ನು ಕುಕ್ಕರಲ್ಲೇ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಈರುಳ್ಳಿ ಹಾಕ್ಕೊಬೇಕು. ಸೊ ಇವನ್ನೆಲ್ಲ ಹಾಕ್ಕೊಂಬಿಟ್ಟು ಟೊಮೊಟೊ ಕೂಡ ಹಾಕ್ಕೊಬೇಕು. ಚೆನ್ನಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಟ್ಟು ಇದಕ್ಕೆ ತೊಳೆದಿರುವಂಥ ಅವರೆಕಾಯಿ ಕೂಡ ಹಾಕ್ಕೊಂಬಿಟ್ಟು ಚೆನ್ನಾಗಿ ಒಂಚೂರು ಹುರಿಬೇಕು. ಈ ಎಣ್ಣೆಯಲ್ಲೇ ಅವರೆಕಾಯಿ ಹುರಿಯೋದ್ರಿಂದ ಇದ್ರ ಟೇಸ್ಟ್ ಕೂಡ ಎನ್ಹಾನ್ಸ್ ಆಗುತ್ತೆ. ನಾರ್ಮಲಿ ಕಾಳುಗಳೆಲ್ಲ ಗ್ಯಾಸ್ಟ್ರಿಕ್ ಅಂಶ ಇರೋದ್ರಿಂದ ಸೊ ನೀವು ಬೇಕಾದ್ರೆ ಜೀರಿಗೆ ಆಗಲಿ, ಇಂಗಾಗಲಿ, ಇಲ್ಲ ಅಂತಂದರೆ ಶುಂಠಿನಾಗಲಿ ಜಾಸ್ತಿ ಆ್ಯಡ್ ಮಾಡ್ಕೊಬೋದು. ಸೊ ಈಗ ನಾವು ಮಸಾಲೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಒಂದು ಸತಿ ಈ ಎಣ್ಣೆಯಲ್ಲೇ ಸ್ವಲ್ಪ ಕೈ ಆಡ್ಕೊಂಬಿಟ್ಟು ಅದಾದ ನಂತರ ನಮ್ಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟಕ್ಕೆ ನೀರು ಹಾಕ್ಕೊಂಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಈಗ ವಿಸಲ್ ಹೊಡೆಸಿ ಒಂದು ವಿಸಲ್ ಸಾಕು ಇದಕ್ಕೆ ಬೇಯಲಿಕ್ಕೆ. ಸೊ ಅಷ್ಟೇ ಸಾಕು. ವಿಸಲ್ ಹೊಡೆಸ್ಕೊಂಬಿಟ್ರೆ ರುಚಿಯಾದಂತಹ ಅವರೆಕಾಳು ಸ್ಪೆಷಲ್ ಸಾರು ರೆಡಿ ಆಗುತ್ತೆ. ಇದು ನಾನಿಲ್ಲಿ ಮೆಂತ್ಯ ಸೊಪ್ಪಿನ ಪಲ್ಯ ಮಾಡ್ಕೊತಾ ಇದ್ದೀನಿ. ಸೊ ಒಲೆ ಮೇಲೆ ಒಂದು ತಪ್ಪಲೆಯನ್ನು ಇಟ್ಕೊಂಬಿಟ್ಟು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ ಎಲ್ಲ ಹಾಕ್ಕೊಂಬಿಟ್ಟು ಇದಕ್ಕೆ ಈರುಳ್ಳಿ, ಟೊಮೊಟೊ ಎಲ್ಲ ಹಾಕಿ ಕೈ ಆಡ್ಕೊಂಬಿಟ್ಟು ನೆನೆಸಿಟ್ಕೊಂಡಿರೋಂಥ ತೊಗರಿ ಬೇಳೆಯನ್ನು ಹಾಕ್ಕೊಂಡು ಹುರ್ಕೊತೀನಿ. ಅದಾದ ನಂತರ ಇದಕ್ಕೆ ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ಹುರಿದ್ಬಿಟ್ಟು ಒಂದೆರಡು ನಿಮಿಷ ಆದ ನಂತರ ಇದಕ್ಕೆ ಖಾರದ ಪುಡಿ ಮತ್ತು ಅರಿಶಿನ ಪುಡಿಯನ್ನು ಸೇರಿಸ್ಕೊಬೇಕು. ಹಾಗೆ ಮುಚ್ಚಿಟ್ಬಿಟ್ಟು ಒಂದು 10 ನಿಮಿಷ ಬೇಯಿಸ್ಬಿಟ್ಟೆ ರುಚಿಕರವಾದಂಥ ತೊಗರಿಬೇಳೆ ಮತ್ತು ಮೆಂತ್ಯ ಸೊಪ್ಪಿನ ಪಲ್ಯ ರೆಡಿ. ಇಷ್ಟೇ ನಮ್ಮ ಒಂದು ಥಾಲಿ ರೆಸಿಪಿ. ಇವಾಗ ಟಿಪ್ ನಂಬರ್ 4, ಎನ್ಕರೇಜ್ ಮಾಡಬೇಕು ಮಕ್ಕಳನ್ನು. ಸೊ ಒಂದು ಲೆಸನ್ ಓದ್ಕೊಂಬಂದರೆ ಒಂದು ಸ್ಟಾರ್ ಹಾಕೋದಾಗಲಿ ಅಥವಾ ಅವರಿಗೆ ರಿವಾರ್ಡ್ಸ್ಗಳನ್ನು ಕೊಡೋದಾಗಲಿ ಅಥವಾ ನಾವು ಅಪ್ರಿಷಿಯೇಟ್ ಮಾಡೋದಾಗಲಿ, ಇದನ್ನು ಮಾಡೋದ್ರಿಂದ ಮಕ್ಕಳು ಕೂಡ ಖುಷಿ ಆಗುತ್ತೆ. ಎವ್ರಿ ಟೈಮ್ ಚಾಕ್ಲೇಟ್ಸ್ನೇ ತಂದುಕೊಡಿ ಅಂತ ನಾನು ಹೇಳ್ತಾ ಇಲ್ಲ. ಸೊ ಆ ಚಾಕ್ಲೇಟ್ಸ್ಗಳನ್ನು ಅವಾಯ್ಡ್ ಮಾಡಿ ಅವರಿಗೆ ಎನ್ಕರೇಜ್ ಆಗೋ ಥರ ಮಾತುಗಳನ್ನಾಡಿ. ಟಿಪ್ ನಂಬರ್ 5 ಮತ್ತು ಲಾಸ್ಟ್ ಟಿಪ್, ಯುದ್ಧ ಕಾಲೇ ಶಸ್ತ್ರಾಭ್ಯಾಸ ಅನ್ನೋ ಒಂದು ಗಾದೆ ಮಾತಿದೆ. ಇದು ಯಾಕೆ ಬರೆದಿದ್ದಾರೆ ಅಂತ ಗೊತ್ತುಂಟು ನಿಮಗೆಲ್ಲ. ಸೊ ಎಕ್ಸಾಮ್ ಟೈಮಲ್ಲಿ ನಾವು ಸ್ಟಡಿ ಮಾಡೋಕ್ಕಿಂತ ಮಕ್ಕಳಿಗೆ ಡೈಲಿ ಒಂದು ಸ್ಟಡಿ ರುಟೀನ್ ಅಂತ ಇಡಿ. ಮೇ ಬಿ ಮಗು ಒಂದು 15 ಮಿನಿಟ್ಸ್ ಓದುತ್ತೋ ಅಥವಾ ಹಾಫ್ ಆ್ಯನ್ ಅವರ್ ಓದುತ್ತೋ, 45 ಮಿನಿಟ್ಸ್ ಓದುತ್ತೋ, ಲೆಸ್ ಟೈಮಿಂಗಿಂದ ಮೋರ್ ಟೈಮಿಂಗನ್ನು ಇನ್ಕ್ರೀಸ್ ಮಾಡ್ತಾರೆ.
ಮಾಡ್ತಾ ಹೋಗಿ.
ಡೈಲಿ ರುಟೀನನ್ನು ಸೆಟ್ ಮಾಡಬೇಕು. ಒಂದು ಪ್ಲೇಸಲ್ಲಿ ಮಗು ಕೂತ್ಕೊಂಡು ಓದೋ ಥರ ನಾವು ನೋಡ್ಕೊಬೇಕು. ಇವೆಲ್ಲ ಟಿಪ್ಸ್ಗಳು ನಿಮಗೆ ಉಪಯುಕ್ತ ಆಗ್ಬೋದು ಮಕ್ಕಳ ಎಕ್ಸಾಮ್ ಟೈಮಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಇವೆಲ್ಲ ಟಿಪ್ಗಳು ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಮತ್ತು ಈ ತಾಲಿ ರೆಸಿಪಿ ಹೇಗೆ ಅನ್ನಿಸ್ತು ಅನ್ನೋದು ಪ್ಲೀಸ್ ಕಾಮೆಂಟ್ ಮಾಡಿ. ಅಲ್ಲದೆ ನಂತರ ಎಷ್ಟೋ ಜನ ಪೇರೆಂಟ್ಸ್ಗಳು, ಅಮ್ಮಂದಿರು ಕಷ್ಟಪಡ್ತಿರ್ತಾರೆ ತಮ್ಮ ಮಕ್ಕಳಿಗೆ ಹೇಗೆ ಓದಿಸೋದಪ್ಪ ಅನ್ನೋದು. ಅವರಿಗೋಸ್ಕರ ಒಳ್ಳೊಳ್ಳೆ ರೆಸಿಪಿಗಳು ಮತ್ತು ಒಳ್ಳೆ ಒಳ್ಳೆ ಟಿಪ್ಸ್ಗಳ ಜೊತೆ ನಾನು ಒಳ್ಳೊಳ್ಳೆ ವಿಡಿಯೋಗಳನ್ನು ನೆಕ್ಸ್ಟ್ ಸಂಚಿಕೆಯಲ್ಲಿ ಹೊತ್ಕೊಂಡು ಬಂದೇ ಬರ್ತೀನಿ. ಈ ಥರದೇ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ, ಅವರು ಕೂಡ ನೋಡಲಿ. ಅಲ್ಲದೆ ಮಕ್ಕಳನ್ನ ಓದಿಸೋಂಥ ತಾಯಂದಿರಿಗೂ ಈ ಒಂದು ಟಿಪ್ಸ್ಗಳು ಹೆಲ್ಪ್ಫುಲ್ ಆಗುತ್ತೆ, ಅವರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ನಿಮ್ಗೆ ಹೆಂಗೆ ಅನಿಸ್ತು ಅನ್ನೋದನ್ನು ಕಾಮೆಂಟ್ ಮಾಡಿ. ನನ್ನ Ruchi Yaana ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much.